ನಮಸ್ಕಾರ, welcome to our channel. ಯಾರೆಲ್ಲ DHI ಕೋರ್ಸನ್ನು ಕಂಪ್ಲೀಟ್ ಮಾಡಿದ್ದೀರಿ ಮತ್ತು DHI ಕೋರ್ಸನ್ನು ಇವಾಗ ಮಾಡ್ತಾ ಇದ್ದೀರಿ, ಸೊ ಅಂಥ ವಿದ್ಯಾರ್ಥಿಗಳಲ್ಲಿ ಒಂದು ಡೌಟ್ ಬರುತ್ತೆ. ಏನಂದರೆ, ನಮ್ಗೆ ಗೌರ್ಮೆಂಟ್ ಜಾಬನ್ನು ಪಡ್ಕೋಬೇಕಂದ್ರೆ ಎಷ್ಟು ಪರ್ಸೆಂಟೇಜ್ ಇರಬೇಕು, ಎಷ್ಟು ಪರ್ಸೆಂಟೇಜ್ ಇದ್ದರೆ ಜಾಬ್ ಆಗುತ್ತೆ ಅನ್ನೋದನ್ನು ನಾ ಇವಾಗ ನಿಮಗೆ ಲೈವಲ್ಲಿ 2022ರಲ್ಲಿ KPSC, ಅಂದರೆ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನರ್ ವತಿಯಿಂದ 57 ಪೋಸ್ಟ್ಗಳನ್ನು ಕರೆದಿದ್ದರು. 2022ರಲ್ಲಿ DHI ಪೋಸ್ಟ್ಗಳನ್ನು ಕರೆದಿದ್ದರು. ಸೊ ಅದಕ್ಕೆ ಕಟ್ ಆಫ್ ಲಿಸ್ಟನ್ನು ಇವಾಗ ಬಿಟ್ಟಿದ್ದಾರೆ. ಎಷ್ಟು ಪರ್ಸೆಂಟೇಜ್ಗೆ ಸಿಕ್ಕಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನಾಳೆ ನಿಮಗೆ ಫ್ಯೂಚರ್ ಒಳಗಡೆ ನೀವು ಕೂಡ ಓದ್ತಾ ಇದ್ದೀರಿ ಇವಾಗ, ಎಷ್ಟು ಪರ್ಸೆಂಟೇಜ್ ನೀವು ಮಾಡಬೇಕು ಅನ್ನೋದು ಕೂಡ ಇದೊಂದು ಜಜ್ಮೆಂಟ್ ಸಿಗುತ್ತೆ. ಇದು 22ರಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡಲಾಗಿತ್ತು. ಆ ಎಕ್ಸಾಮ್ ಒಳಗಡೆ ವಿದ್ಯಾರ್ಥಿಗಳು ಎಷ್ಟು ಅಂಕಗಳ ಮೇಲೆ ಇವರು ಎಲಿಜಿಬಲ್ ಆಗಿದ್ದಾರೆ ಅನ್ನೋದನ್ನು ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮತ್ತು ನೋಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಈ ಒಂದು ಆದೇಶ 18-1-2024, ಅಂದರೆ ಇವತ್ತು ಬಂದಿರುವಂಥ ಆದೇಶ ಇದು. ಇದೊಂದು ತಾತ್ಕಾಲಿಕ ಮೆರಿಟ್ ಲಿಸ್ಟನ್ನು ಬಿಟ್ಟಿದ್ದಾರೆ. ತಾತ್ಕಾಲಿಕ ಅಂದರೆ ಟೆಂಪ್ರರಿ ಮೆರಿಟ್ ಲಿಸ್ಟ್ ಇದು. ಇಲ್ಲಿ DHI course ಮಾಡಿರುವಂಥ, ಅಂದರೆ ಕಿರಿಯ ಹುದ್ದೆ ಹೆಸರೇನೆಂದರೆ ಕಿರಿಯ ಆರೋಗ್ಯ ನಿರೀಕ್ಷಕ ಅಂತ ತೊಗೊತಾರೆ, ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ. ಇಲ್ಲಿ ನೋಡ್ಬೋದು, ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಕ್ವಾಲಿಫಿಕೇಷನ್ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದಾರೆ. ಇಲ್ಲಿ 137 ಮಾರ್ಕ್ಸ್ ತೊಗೊಂಡಿದ್ದಾರೆ. ಪರ್ಸೆಂಟೇಜಲ್ಲಿ 68% ಆಗುತ್ತೆ. ಸೊ ಇವರು ಫಸ್ಟ್ ಲಿಸ್ಟಲ್ಲಿ ಇವ್ರ ಹೆಸರು ಬಂದುಬಿಟ್ಟಿದೆ. ಜಸ್ಟ್ ಇವರು 137.75 ಟೋಟಲ್ ಮಾರ್ಕ್ಸ್ಗಳನ್ನ ತೊಗೊಂಡಿದ್ದಾರೆ. ಅಂದರೆ 200ಕ್ಕೆ ಮೇ ಬಿ ಇದು, ಯಾಕಂದರೆ ಎಕ್ಸಾಮನ್ನು 100 ಮಾರ್ಕ್ಸಿನ ಎರಡು ಎಕ್ಸಾಮ್ ಬರೆದಿದ್ದಾರೆ ಇವರು. ಸೊ 200ಕ್ಕೆ 137 ಮಾರ್ಕ್ಸ್ಗಳನ್ನು ತೊಗೊಂಡಿದ್ದಾರೆ. ಸೊ ಹೀಗಾಗಿ ಇವರಿಗೆ ಎಷ್ಟಾಗಿದೆ? 68, ಜಸ್ಟ್ 68 ಪರ್ಸೆಂಟೇಜ್ಗೆ ಇವ್ರಿಗೆ ಏನಾಗಿದೆ ಅಂತಂದರೆ ಸೀಟನ್ನು ಇವರು ಪಡ್ಕೊಂಡಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಇದ್ದಿದ್ರೆ ಕೊಡಬೇಕಿತ್ತು, ಬಟ್ ಇದೇ ಹೆಚ್ಚಿಗೆ ಇದೆ. ಆಮೇಲೆ ಏನಂತಂದರೆ ಎರಡನೇದು 68, 61% ಕೂಡ ತೊಗೊಂಡಿದ್ದಾರೆ. ಹೌದಾ? ಇದು ಹೈಯೆಸ್ಟ್. ಇದು ಏಕದಮ್ ಹೈಯೆಸ್ಟ್ ಎಷ್ಟಿದೆಯಪ್ಪ ಅಂದರೆ 68 ಹೈಯೆಸ್ಟು. ಲೋವೆಸ್ಟ್ ಎಷ್ಟಿದೆ ಅಂತ, ಓಕೆ, ಇಲ್ಲಿ ಲೋವೆಸ್ಟ್ ನೋಡ್ಬೋದು. ಎಷ್ಟಂದರೆ 36, 35 ಪರ್ಸೆಂಟೇಜು, 35, 35. ಆಮೇಲೆ ಕೆಟಗರಿ 1ಗೆ 39 ಹೈಯೆಸ್ಟ್ ಪರ್ಸೆಂಟೇಜ್ ಕೆಟಗರಿ 1ಗೆ. ಆಮೇಲೆ 3Aಗೆ 35% ಹೈಯೆಸ್ಟು, SCಗೆ 35, STಗೆ ಕೂಡ 35, ಅದು ವುಮನ್ಸ್ ಇರಬೇಕಿದು. ಆಮೇಲೆ ಜನರಲ್ ವುಮನ್ಸ್ ಒಳಗಡೆ 35, 2Bಗೆ 37, SCಗೆ 37, SC Kannada medium ಅದಕ್ಕೆ 38, STಗೆ 38. ನೋಡಿ, ಇಲ್ಲಿ ಕಾಸ್ಟಲ್ಲಿ 3Bಗೆ 39. ಸೊ ಈ ರೀತಿ ನೀವು ಎಕ್ಸಾಮಲ್ಲಿ ಎಲಿಜಿಬಲ್ ಆಗಬೇಕಾಗುತ್ತೆ. ಅಂದರೆ ಅವ್ರು ತೊಗೊಳ್ಳೋಂಥ ಎಕ್ಸಾಮಲ್ಲಿ ಈ ಒಂದು ತುಂಬ ಕಡಿಮೆ ಪರ್ಸೆಂಟೇಜ್ ಎಲಿಜಿಬಲ್ ಆದರೆ ಸಾಕು, ಲಿಸ್ಟಲ್ಲಿ ನಿಮ್ಮ ಹೆಸರು ಬರುತ್ತೆ. ಇದರ ಮೇಲೆ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ನೀವು ನಾಲೆಜ್ ಇರ್ಬೋದು, ಪರ್ಸೆಂಟೇಜನ್ನು.